ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಇಂಗ್ಲೀಷ್ನ ಇನ್ನೊಂದು ಅತಿ ಮುಖ್ಯವಾದ ಟಾಪಿಕ್ ಆದಂಥ Articles ಬಗ್ಗೆ ನೋಡೋಣ. Articles ಅಂದರೆ ಕನ್ನಡದಲ್ಲಿ ನಾವು ಇವುಗಳನ್ನು ಉಪಪದಗಳು ಅಂಥೇಳಿ ಕರಿಬೋದು. ಏನಂತ ಕರಿಬೋದು? ಕನ್ನಡದಲ್ಲಿ ಇವುಗಳನ್ನು ಉಪಪದಗಳು ಅಂಥೇಳಿ ಕರಿಬೋದು. How many types of articles in English? Any guesses? ಅಂದರೆ ಇಂಗ್ಲೀಷ್ನಲ್ಲಿ ಬರುವಂಥ ಆರ್ಟಿಕಲ್ನಲ್ಲಿ, ಉಪಪದಗಳಲ್ಲಿ ಎಷ್ಟು ವಿಧಗಳಿವೆ ಅಂತ ನೋಡಿದಾಗ, there are two types. Majorly there are two types. First one is indefinite article, second one is definite article. First one ಯಾವುದು? Indefinite article. Second one definite article. Indefinite ಆರ್ಟಿಕಲಲ್ಲಿ ಯಾವುದು ಬರ್ತಾವ? ಎ ಮತ್ತು ಆ್ಯನ್ ಅನ್ನೋದನ್ನು ನೋಡ್ಬೋದು. ಇನ್ನು ಡೆಫಿನೆಟ್ ಆರ್ಟಿಕಲಲ್ಲಿ the ಅನ್ನೋ ಆರ್ಟಿಕಲನ್ನು ನಾವು ನೋಡ್ಬೋದು. ನೆಕ್ಸ್ಟ್ ನೋಡಿದಾಗ, ಇಂಡೆಫಿನೆಟ್ ಆರ್ಟಿಕಲ್ ಎ ಮತ್ತು ಆ್ಯನನ್ನು ನೋಡಿದಾಗ, a, an are called indefinite articles. These articles do not refer particular person or thing. ಅಂದರೆ ಎ ಮತ್ತು ಆ್ಯನ್ ಆರ್ಟಿಕಲ್ಗಳು ಇಂಡೆಫಿನೆಟ್ ಆರ್ಟಿಕಲ್ ಆಗಿರೋದ್ರಿಂದ ಇವು ಯಾವುದೇ ಒಂದು ಪರ್ಸನ್, ಪರ್ಟಿಕ್ಯುಲರ್ ಆದಂಥ ಪರ್ಸನ್ ಮತ್ತು ಥಿಂಗ್ಸ್, ಥಿಂಗ್ಸ್ ಅಂದರೆ ವಸ್ತುಗಳನ್ನು ರೆಫರ್ ಮಾಡುವುದಿಲ್ಲ ಅಂಥೇಳಿ ನೋಡ್ಬೋದು. ಒಂದೊಂದಾಗಿ ನೋಡ್ತಾ ಹೋದಾಗ, how to use article a. Article a ಅನ್ನೋದನ್ನು ನಾವು ಯಾವ ರೀತಿ ಏನಪ್ಪ ಅಂದ್ರೆ ಸೆಂಟೆನ್ಸಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನು ನೋಡೋಣ. Article a is used with singular noun which has consonant sound. ಅಂದರೆ ಆರ್ಟಿಕಲ್ ಎ ಅನ್ನೋದು ಏನದ, ಯಾವುದರ ಜೊತೆ ಬಳಸಬೇಕು ನಾವು? ಸಿಂಗುಲರ್ ನೌನ್. ಸಿಂಗುಲರ್ ಅಂದರೆ ಏಕವಚನ ನಾಮಪದದ ಜೊತೆ. ಮತ್ತು ಆ ನಾಮಪದ ಯಾವ ಏಕವಚನ ನಾಮಪದ ಯಾವ ರೀತಿ ಸೌಂಡನ್ನು ಕೊಡ್ತಿರಬೇಕು? ಕಾನ್ಸೋನೆಂಟ್ ಸೌಂಡನ್ನು ನಮಗೆ ನೀಡ್ತಿರಬೇಕು. ಕಾನ್ಸೋನೆಂಟ್ ಸೌಂಡ್ ಅಂದರೆ ಯಾವುದಪ್ಪ ಅಂದ್ರೆ ವ್ಯಂಜನದ ಶಬ್ದವನ್ನು ನೀಡ್ತಿರಬೇಕು. ಎಕ್ಸಾಂಪಲ್ ನೋಡೋದಾದ್ರೆ, Ramya is acting in a movie. ಇಲ್ಲಿ ಯಾವುದದ ಸಿಂಗುಲರ್ ನೌನ್? ಯಾವುದದ? ಮೂವಿ ಅನ್ನೋದು ಸಿಂಗುಲರ್ ನೌನ್ ಅದ. ಈ ಕನ್ನಡದೊಳಗೆ ಮೂವಿ ಅಂತೇಳಿ ಬರ್ದಾಗ ಹ್ಯಾಂಗಾಗಿ ಬರಿತೀವಿ ನಾವು? ಮೂ ವಿ. ಈ ಮೂ ಅನ್ನೋದು ಎದ್ರೊಳಗೆ ಬರುತ್ತಾ? ವ್ಯಂಜನ ಒಳಗೆ ಬರುತ್ತೆ. ವ್ಯಂಜನ ಅಂದ್ರೇನು? ಕಾನ್ಸನೆಂಟ್ ಸೌಂಡನ್ನು ಕೊಡುತ್ತಿರುತ್ತೆ. ಮೂವಿ ಅಂದರೆ ಕಾನ್ಸನೆಂಟ್ ಸೌಂಡನ್ನು ಮೂ ಅನ್ನೋ ವರ್ಡು ಕೊಡುತ್ತಿರುತ್ತೆ. ಆದ್ದರಿಂದ ನಾವು ಎ ಅನ್ನೋದನ್ನು, ಎ ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ಇನ್ನೊಂದು ಎಕ್ಸಾಂಪಲ್ ನೋಡೋದಾದ್ರೆ, I have a project. Project ಅನ್ನೋದು ಕೂಡ ಕನ್ನಡದೊಳಗೆ ಹ್ಯಾಂಗೆ ಬರಿತೀವಿ ನಾವು? ಪ್ರೋ ಜೆಕ್ಟ್. ಪ್ರೋ ಅನ್ನೋದು ಏನು ಯಾವ ಏನಪ್ಪ ಅಂದ್ರೆ ಸೌಂಡನ್ನು ಕೊಡ್ತಿರ್ತದೆ ಇಲ್ಲಿ, ಕಾನ್ಸೋನೆಂಟ್ ಸೌಂಡನ್ನು ಕೊಡಲತ್ತದ. ಆದ್ದರಿಂದ ಆ ವ್ಯಂಜನದ ಸೌಂಡನ್ನು ಕೊಡುತ್ತಿರುವುದರಿಂದ ನಾವು ಎ ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ಮುಂದೆ ನೋಡೋದಾದ್ರೆ ಇಲ್ಲೊಂದು ನೋಟ್ ಕೊಟ್ಟಿದ್ದಾರೆ. Some nouns begin with vowel letter but pronunciation is like consonant sound, so use article a. ಅಂದರೆ ಕೆಲವು ನಾಮಪದಗಳು ಏನು ಓವೆಲ್ ಸೌಂಡ್, ಓವೆಲ್ ಲೆಟರ್ನಿಂದ ಸ್ಟಾರ್ಟ್ ಆದರೂ ಕೂಡ ಅದರ ಪ್ರೊನೌನ್ಸಿಯೇಷನು ಹೆಂಗಿರ್ತದಂದ್ರೆ ಅದು ಕಾನ್ಸೋನೆಂಟ್ ಸೌಂಡ್ ಪ್ರೊನೌನ್ಸ್ ಆಗಿ ನಮಗೆ ಕೇಳಿಸ್ತದ. ಅಂಥ ವರ್ಡ್ಗಳು ಬಂದಾಗ ನಾವು ಎ ಅನ್ನೋದನ್ನು ಯೂಸ್ ಮಾಡಬೇಕು ಅಂತೇಳಿ ಹೇಳ್ತಾರೆ. Example, Savita. Savita was a university student. ಇಲ್ಲಿ ಯೂನಿವರ್ಸಿಟಿ, ಯೂನಿವರ್ಸಿಟಿ ನೋಡ್ರಿ, ಯೂನಿವರ್ಸಿಟಿ ನಾವು ಕನ್ನಡ ಒಳಗೆ ಯು ಅನ್ನೋದು ಫಸ್ಟ್ ಬರ್ತದೆ. ಯು ಅನ್ನೋದು ಏನದ? ಇದು ವ್ಯಂಜನ ಅದ. ವ್ಯಂಜನ ಇರೋದ್ರಿಂದ ನಾವು ಎ ಅನ್ನೋ ಆರ್ಟಿಕಲನ್ನು ಯೂಸ್ ಮಾಡಬೇಕು. The cow is a useful. Useful ಕೂಡ ಯು ಬರುತ್ತೆ ಫಸ್ಟ್. You ಏನದ? ಅದು ವ್ಯಂಜನ ಅದ, ಕಾನ್ಸೋನೆಂಟ್ ಅದ. ಆದ್ದರಿಂದ ನಾವು ಎ ಅನ್ನೋ ಆರ್ಟಿಕಲನ್ನು ಯೂಸ್ ಮಾಡಬೇಕು. I met a European. European ಫಸ್ಟಿಗೆ ಇ ಅನ್ನೋ ಓವೆಲ್ ಬಂದರೂ ಕೂಡ ಅದರ ಸೌಂಡ್ ಯಾವ ರೀತಿ ನೀಡ್ಲತ್ತದ ನಮಗೆ? ಕಾನ್ಸೋನೆಂಟ್ ಸೌಂಡ್. ಕಾನ್ಸೋನೆಂಟ್ ಸೌಂಡ್ ನೀಡ್ಲತ್ತಿರೋದ್ರಿಂದ ನಾವು ಯಾವುದನ್ನು ಬಳಸಬೇಕಿಲ್ಲಿ? ಎ ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ನೆಕ್ಸ್ಟ್ ನೋಡೋದಾದ್ರೆ how to use article an. Article an ಅನ್ನೋದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ನೋಡೋದಾದ್ರೆ, article an is used with singular noun which has vowel sound. Article an ಅನ್ನೋದನ್ನು ನಾವು ಸಿಂಗುಲರ್ ನೌನ್ ಜೊತೆ, ಅಂದರೆ ಏಕವಚನ ನಾಮಪದದ ಜೊತೆ ಬಳಸಬೇಕು. ಅದು ಏನು ಓವೆಲ್ ಸೌಂಡ್ ಆಗಿರಬೇಕು. ಎ ಅನ್ನೋದು ಕಾನ್ಸನೆಂಟ್ ಸೌಂಡ್ ನೀಡಿದ್ರೆ ನಾವು ಎ ಅನ್ನೋದನ್ನು ಬಳಸ್ತಾರೆ. ಓವೆಲ್ ಸೌಂಡನ್ನು ನೀಡೋ ವರ್ಡ್ಗಳು ಬಂದಾಗ, ಸಿಂಗುಲರ್ ನೌನ್ ಬಂದಾಗ ನಾವು ಏನು ಆ್ಯನ್ ಅನ್ನೋದನ್ನು ಬಳಸ್ತೇವೆ. ಭಾಳ ಡಿಫ್ರೆನ್ಸ್ ಇಲ್ಲ. ಕಾನ್ಸನೆಂಟ್ ಸೌಂಡು ಬಂದಾಗ ಅದು ಏನಪ್ಪ ಅಂದ್ರೆ ಎ ಅನ್ನೋದು, ಓವೆಲ್ ಸೌಂಡು ಬಂದಾಗ ಆ್ಯನ್ ಅನ್ನೋದನ್ನು ನಾವು ಬಳಸಬೇಕು. ಇಷ್ಟು ತಿಳ್ಕೊಂಡ್ರೆ ಸಾಕು. ಎಕ್ಸಾಂಪಲ್ ನೋಡ್ರಿ. Example, that is an apple. An apple, an ಅನ್ನೋದನ್ನು ಯಾಕೆ ಯೂಸ್ ಮಾಡಿದ್ವಿ ನಾವು ಇಲ್ಲಿ ನೋಡ್ರಿ. ಆ್ಯಪಲ್ ಹೆಂಗೆ ಬರಿತೀವಿ ನಾವು ಕನ್ನಡ ಒಳಗೆ? ಆ್ಯಪಲ್. ಯಾ ಅನ್ನೋದು ಏನು ಇಲ್ಲಿ ಆ ಅದ. ಆ ಇದ್ದಾಗ ಅದು ಏನದ? ಓವೆಲ್ ಅದ, ಓವೆಲ್ ಸೌಂಡ್ ಅದ. ಆದ್ದರಿಂದ ನಾವು ಆ್ಯನ್ ಅನ್ನೋದನ್ನು ಯೂಸ್ ಮಾಡಬೇಕು. She eats an egg. Egg, egg ಹೆಂಗೆ ಬರಿತೀವಿ ಕನ್ನಡ ಒಳಗೆ? ಎಗ್. ಎ ಅನ್ನೋದು ಏನದ? ಓವೆಲ್ ಅದ. ಕನ್ನಡದಲ್ಲಿ ಓವೆಲ್ ಬರ್ತದೆ. ಆದ್ದರಿಂದ ನಾವು ಆ್ಯನ್ ಅನ್ನೋದನ್ನು ಯೂಸ್ ಮಾಡಬೇಕು. This is an ink pot. Ink pot ಹೆಂಗೆ ಬರಿತೀವಿ?
Ink pot. E ಅನ್ನೋದೇನದ ಇಲ್ಲಿ? ಓವೆಲ್ ಅದ, ಓವೆಲ್ ಸೌಂಡ್ ಅದ. ಆದ್ದರಿಂದ ನಾವು ಆ್ಯನ್ ಅನ್ನೋದನ್ನು ಯೂಸ್ ಮಾಡಬೇಕು. ಮುಂದೆ ನೋಡೋದಾದ್ರೆ, some nouns begin with consonant letter but pronunciation ಇಲ್ಲ is like vowel sound, so use article an. ಅಂದರೆ ಕೆಲವು ಏನು ನಾಮಪದಗಳು ಕಾನ್ಸನೆಂಟ್ ಲೆಟರ್ನಿಂದ ಸ್ಟಾರ್ಟ್ ಆದರೂ ಕೂಡ ಅವು ಏನು ಮಾಡ್ತಾವ? ಓವೆಲ್ ಸೌಂಡನ್ನು ಕೊಡ್ತಿರ್ತಾವ. ಆದ್ದರಿಂದ ನಾವು ಆ್ಯನ್ ಅನ್ನೋ ಆರ್ಟಿಕಲನ್ನು ಯೂಸ್ ಮಾಡಬೇಕು. ನೋಡ್ರಿ example, Divya is an honest. ನಾವು ಇಲ್ಲಿ ಎಚ್ ಸೈಲೆಂಟ್ ಆಗುತ್ತಾ, ಹಾನೆಸ್ಟ್ ಅನ್ನಲ್ಲ, ನಾವು ಏನಂತೇವು? ಆನೆಸ್ಟ್ ಅಂತೇವು. ಆನೆಸ್ಟ್ ಅಂದ್ರೆ ಕನ್ನಡದೊಳಗೆ ಹೆಂಗೆ ಬರಿಬೇಕು ನಾವು? ಆನೆಸ್ಟ್. ಆನೆಸ್ಟ್ ಅಂದರೆ ಇಲ್ಲಿ ಓವೆಲ್ ಸೌಂಡ್ ಬರಲ್ತದಲ್ಲ, ಆದ್ದರಿಂದ ನಾವು ಏನು ಯೂಸ್ ಮಾಡ್ಬೇಕು ಇಲ್ಲಿ? ಆರ್ಟಿಕಲ್ ಆ್ಯನ್ ಅನ್ನೋದನ್ನು ಯೂಸ್ ಮಾಡಬೇಕು. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ರಿ, Patil is an MLA. MLA ಹೆಂಗೆ ಬರಿತೇವೆ? ಎಮ್ ಹಿಂಗೆ ಬರಿತೇವಲ್ಲ, MLA. ಇಲ್ಲಿ ಎ ಅನ್ನೋದೇಂದ ಓವೆಲ್ ಅದ, ಓವೆಲ್ ಸೌಂಡ್ ಅದ. ಆದ್ದರಿಂದ ನಾವು ಆ್ಯನ್ ಅನ್ನೋದನ್ನು ಯೂಸ್ ಮಾಡಬೇಕು. ಇಷ್ಟೇ ಡಿಫ್ರೆನ್ಸ್ ಇಲ್ಲಿ ಎ ಮತ್ತು ಆ್ಯನ್ ಒಳಗೆ. ಎ ಅನ್ನೋದು ಏನು ಕಾನ್ಸನೆಂಟ್ ಸೌಂಡ್ ಬಂದಾಗ, ಆ್ಯನ್ ಅನ್ನೋದು ಓವೆಲ್ ಸೌಂಡ್ ಬಂದಾಗ ನಾವು ಯೂಸ್ ಮಾಡಬೇಕು. ನಮಗೆ ಇಲ್ಲಿ ಸ್ವರಗಳಿಗಿಂತ ಸ್ವರಗಳ ಏನು ಸೌಂಡ್ ಇಂಪಾರ್ಟೆಂಟ್ ಅದ, ವ್ಯಂಜನಗಳಿಗಿಂತ ವ್ಯಂಜನಗಳ ಸೌಂಡ್ ಇಂಪಾರ್ಟೆಂಟ್ ಅದ. ಇಂಗ್ಲೀಷ್ನಲ್ಲಿ ಫೊನೆಟಿಕ್ಸ್ ಯಾರು ಓದಿರ್ತಾರ ಅವ್ರಿಗೆ ಗೊತ್ತಿರುತ್ತೆ. ನಮಗೇನು ಓವೆಲ್ಗಿಂತ ಓವೆಲ್ ಸೌಂಡ್ ಇಂಪಾರ್ಟೆಂಟ್ ಆಗ್ತದೆ ಆರ್ಟಿಕಲ್ ನೋಡುವಾಗ, ಮತ್ತು ಕಾನ್ಸನೆಂಟ್ಗಿಂತ ಕಾನ್ಸನೆಂಟು ಸೌಂಡ್ ಇಂಪಾರ್ಟೆಂಟ್ ಆಗ್ತದೆ ಅನ್ನೋದನ್ನು ಗೊತ್ತಿರ್ಬೇಕು ನಮಗೆ. ನೆಕ್ಸ್ಟ್ ನೋಡೋದಾದ್ರೆ ಡೆಫಿನೆಟ್ ಆರ್ಟಿಕಲ್ ಬರ್ತದೆ. ಒಂದೇ ಒಂದು ಡೆಫಿನೆಟ್ ಆರ್ಟಿಕಲ್ ಬರ್ತದೆ ಇಂಗ್ಲೀಷ್ ಒಳಗೆ. ಅದು ಯಾವುದಂದ್ರೆ ದ. ಯಾವುದು ಡೆಫಿನೆಟ್ ಆರ್ಟಿಕಲ್? The ಅನ್ನೋ ಡೆಫಿನೆಟ್ ಆರ್ಟಿಕಲ್ ಇಂಗ್ಲೀಷ್ ಒಳಗೆ ಬರ್ತದ. Article the indicates particular person or things. ಅಂದರೆ ಇದು ಪರ್ಟಿಕ್ಯುಲರ್ ಆದಂಥ ವ್ಯಕ್ತಿಗಳು ಮತ್ತು ವಸ್ತುಗಳನ್ನು ಸೂಚಿಸ್ತದ ಅನ್ನೋದು ನಮಗೆ ಗೊತ್ತಿರಬೇಕು. ಅವು ಇಂಡೆಫಿನೆಟ್ ಆರ್ಟಿಕಲಲ್ಲಿ ಎ ಮತ್ತು ಯಾನ್ ಪರ್ಟಿಕ್ಯುಲರ್ ಆದಂಥ ವಸ್ತುಗಳು ಮತ್ತು ವ್ಯಕ್ತಿಗಳ ಇರಲ್ಲ ಅಲ್ಲಿ. ಅಲ್ಲಿ ಇಂಡೆಫಿನೆಟ್ ಇರ್ತದೆ, ಅಂದರೆ ಪರ್ಟಿಕ್ಯುಲರ್ ಇರಲ್ಲ ಅಲ್ಲಿ. ಯಾವುದೋ ಒಬ್ಬ ವ್ಯಕ್ತಿ ಇರ್ತಾನ, ಯಾವುದೋ ಒಂದು ವಸ್ತು ಇರ್ತದೆ. ಆದರೆ ಇಲ್ಲಿ ಪರ್ಟಿಕ್ಯುಲರ್ ಆದಂಥ ಕೆಲವು ವಸ್ತುಗಳಿಗೆ ನಾವು ಈ ದ ಅನ್ನೋದನ್ನು, ಕೆಲವು ವ್ಯಕ್ತಿಗಳಿಗೆ ದ ಅನ್ನೋದನ್ನು ಬಳಸ್ತೇವೆ. ಮುಂದೆ ನೋಡೋಣ ಅದ್ರ ಯೂಸೇಜ್.
Usage of article the. First one ನೋಡ್ರಿ, while using a same noun for the second time use article the ಅನ್ನೋದನ್ನು ಹೇಳ್ತಾರೆ. ಇದು first usage, while using a same noun for the second time use article the. ಅಂದರೆ ಯಾವಾಗ ನಾವು ಏನು ಸೇಮ್ ನೌನನ್ನು ಸೆಕೆಂಡ್ ಟೈಮ್ ಬಳಸುವಾಗ ದ ಅನ್ನೋದನ್ನು ಯೂಸ್ ಮಾಡಬೇಕು. ನೋಡ್ರಿ, first example, Saanvi is a doctor, the doctor treats the poor. Saanvi ಅನ್ನೋಳು ಯಾರಳ? ಡಾಕ್ಟರಳ. ಆಕೆ ಏನು, ಆಕೆ ಹೆಸರು ತಗೊಳ್ಳೋ ಬದಲಿ ನಾವು ಏನು ತಗೊಂಡಿದ್ದೇವೆ ಮತ್ತೆ ಇಲ್ಲಿ ದ ಅನ್ನೋ, ಅಂದರೆ ಪರ್ಟಿಕ್ಯುಲರ್ ಆಗಿ ಈಕೆನೇ ಡಾಕ್ಟರು, ಅಂದರೆ ಸಾನ್ವಿನೇ ಡಾಕ್ಟರ ಅನ್ನೋದನ್ನು ಇಲ್ಲಿ ಈ ಸಾನ್ವಿಯನ್ನು ಸೂಚಿಸುವ ಸಲುವಾಗಿ, ಅಂದರೆ ಆಕೆಯನ್ನು ಪರ್ಟಿಕ್ಯುಲರ್ ಆಗಿ ಸೂಚಿಸುವ ಸಲುವಾಗಿ ನಾವು ದ ಅನ್ನೋದನ್ನು ಬಳಸಲತ್ತಿದ್ದೆವು. We are booking a ticket, the ticket helps to make a journey. We are booking a ticket, ಆ ಬುಕ್ ಮಾಡಿದ ಟಿಕೆಟ್ ಬಗ್ಗೆನೇ ಮತ್ತೆ ಮುಂದುವರೆದು ಮಾತಾಡ್ಲತ್ತಿದ್ದೆವು, ಅದ್ರ ಸಲುವಾಗಿ ನಾವು ದ ಅನ್ನೋದನ್ನು ಬಳಸ್ಲತ್ತಿದ್ದೆವು. ಮುಂದೆ ನೋಡ್ರಿ, ಸೆಕೆಂಡ್ ಯೂಸೇಜ್. ಸೆಕೆಂಡ್ ಯೂಸೇಜ್ ಏನು ಹೇಳ್ತಾ, before the names of directions. Direction ಅಂದ್ರೆ ಏನು ಕನ್ನಡೊಳಗೆ? ದಿಕ್ಕುಗಳು. ದಿಕ್ಕುಗಳು ಯಾವ ಬರ್ತಾವೆ ಕನ್ನಡೊಳಗೆ? ಇಂಗ್ಲೀಷ್ ಒಳಗೂ ಸೇಮ್ ಬರ್ತಾವೆ. ಏಟ್ ಏನಪ್ಪ ಅಂದ್ರೆ ಏಟ್ ಡೈರೆಕ್ಷನ್ಸ್ ಬರ್ತಾವೆ. First one east, west, south, north, east west, south east, south west, ಇವೆಲ್ಲ ಏನು ಡೈರೆಕ್ಷನ್ಸ್. ಎಂಟು ಏನು ದಿಕ್ಕುಗಳು ಬರ್ತಾವೆ ನೋಡು, ಅದ್ರ ಮುಂದ್ಗಡೆ ನಾವು ದ ಅನ್ನೋದನ್ನು ಬಳಸಬೇಕು. ಮುಂದಿನ ಯೂಸೇಜ್ ನೋಡೋದಾದ್ರೆ, ಮುಂದಿನ ಯೂಸೇಜ್ ಏನದ? Before the names of unique things. Unique things ಅಂದ್ರೇನು? ಅನನ್ಯ ವಸ್ತುಗಳು. ಅನನ್ಯ ವಸ್ತುಗಳು ಯಾವ ಬರ್ತಾವೆ? ಅನನ್ಯ ಅಂದ್ರೆ ಏನು? ಪದದ ಅರ್ಥ ನಮಗೆ ಗೊತ್ತಿರ್ಬೇಕು. ಯೂನಿಕ್ ಅಂದ್ರೆ ಏನು? ಯೂನಿಕ್ ಅಂದ್ರೆ ಏನು? ಅದು ಜಗತ್ತಿನಲ್ಲಿ ಒಂದೇ ಇರಬೇಕು, ಅದರ ಥರ ಬೇರೆ ಯಾವುದು ಇರಬಾರ್ದು. ಅಂತಹ ವಸ್ತುಗಳ ಏನು ಮುಂದ್ಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ಎಕ್ಸಾಂಪಲ್ ನೋಡ್ರಿ, the ಸನ್, ಜಗತ್ತಿಗೆ ಒಬ್ಬನೇ ಸೂರ್ಯ ಇರ್ತಾನ. The Moon unique ಅದ ಅದು. The sky, the earth, ಇವೇನು ಯೂನಿಕ್, ಜಗತ್ತಿನಲ್ಲಿ ಒಂದೇ ಇರುತ್ತಾ, ಅವುಗಳ ಮುಂದೆ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. Next usage, before the names of designation. Designation ಅಂದ್ರೇನು? ವೃತ್ತಿಗಳು. ಆ ವೃತ್ತಿಗಳ ಎದುರುಗಡೆ ನಾವು ದ ಅನ್ನೋದನ್ನು ಆರ್ಟಿಕಲ್ ಬಳಸಬೇಕು. The PM, the CM, the teacher. Teacher, PM, CM ಇವೇನವ ಎಲ್ಲ ವೃತ್ತಿಗಳವ, ಡೆಸಿಗ್ನೇಷನ್ ಅವ. ಆದ್ದರಿಂದ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು.
ಮುಂದಿಂದು ನೋಡೋದಾದ್ರೆ ಐದನೇ usage before the names of awards. Awards ಅಂದ್ರೇನು? ಪ್ರಶಸ್ತಿಗಳು. ಪ್ರಶಸ್ತಿಗಳ ಮುಂದ್ಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ನೋಡ್ರಿ, the Bharat Ratna, the Nobel, the Padmashri ಇವೆಲ್ಲ ಏನವ? ಪ್ರಶಸ್ತಿಗಳವ. ಆದ್ದರಿಂದ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು ಅಂತೇಳಿ ನೋಡ್ಬೋದು. ಮುಂದಿಂದು ನೋಡೋದಾದ್ರೆ sixth usage before the names of organs. Organs ಅಂದ್ರೇನು? ಮನುಷ್ಯನ ದೇಹದ ಭಾಗಗಳು. ಮನುಷ್ಯನ ದೇಹದ ಭಾಗಗಳ ಮುಂದ್ಗಡೆ ನಾವು ಬಿಫೋರು ಏನು ಬಳಸಬೇಕು? ದ ಅನ್ನೋ ಆರ್ಟಿಕಲನ್ನು ನೋಡಬೇಕು, ಬಳಸಬೇಕು. The heart, the nose, the eyes, the kidney, the liver, ಹೀಗೆ ಮನುಷ್ಯನ ಯಾವುದೇ ಭಾಗ, ದೇಹದ ಯಾವುದೇ ಭಾಗ ಇರಲಿ, ಅದು ಸಿಂಗುಲರ್ ಇದ್ರೆ ನಾವು ದ ಅನ್ನೋದನ್ನು ಬಳಸಬೇಕು ಅಂಥೇಳಿ ಗೊತ್ತಿರಬೇಕು. ಮುಂದೆ ನೋಡೋದಾದ್ರೆ before the names of titles. Titles ಅಂದ್ರೇನು? ಬಿರುದುಗಳು. Sardar Patel is the iron man of the India. ಇಲ್ಲಿ the iron man of the India ಅಂದರೆ ಸರ್ದಾರ್ ಪಟೇಲರಿಗೆ ನಾವು ಬಿರುದು ನೀಡಿದ್ವಿ. ಏನಂತ? The iron man of India ಅಂದರೆ ಭಾರತ ಉಕ್ಕಿನ ಮನುಷ್ಯ. ಇದ್ರ ಮುಂದ್ಗಡೆ ನಾವು ದ ಅನ್ನೋದನ್ನು ಬಳಸಬೇಕು. Dadabhai Naoroji is the grand old man of India ಅಂದರೆ the grand old man ಅದ ಇದು ಬಿರುದು, ಅದರಿಂದ ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ಸ್ಪಷ್ಟವಾಗಿ ನಮಗೆ ಗೊತ್ತಿರಬೇಕು ಬಿರುದು ಮತ್ತು ಪ್ರಶಸ್ತಿಗಳ ನಡುವಿನ ವ್ಯತ್ಯಾಸ ಏನನ್ನೋದು ನಮಗೆ ಮೊದಲು ಗೊತ್ತಿರಬೇಕು. ಮುಂದಿನದನ್ನು ಯೂಸೇಜ್ ನೋಡೋದಾದ್ರೆ eighth usage before the names of ordinals. Ordinals ಅಂದ್ರೆ ಏನು? ರ್ಯಾಂಕ್ಗಳು. ನೋಡ್ರಿ example, the first rank, the last bench, the fourth position, ಇವೆಲ್ಲ ಏನವ? ರ್ಯಾಂಕ್ಗಳವ. ಆದ್ದರಿಂದ ಆರ್ಡಿನಲ್ಸ್ ಅವ. ಆದ್ದರಿಂದ ನಾವು ದ ಅನ್ನೋ ಯೂಸೇಜನ್ನು ಬಳಸಬೇಕು. ಮುಂದಿನ ಯೂಸೇಜ್ ನೋಡೋದಾದ್ರೆ next usage before the names of rivers, islands, oceans. Rivers ಅಂದ್ರೇನು? ನದಿಗಳು. ಐಲ್ಯಾಂಡ್ಸ್ ಅಂದ್ರೆ ದ್ವೀಪಗಳು. ಓಸಿಯನ್ಸ್ ಅಂದ್ರೆ ಸಾಗರ ಅಥವಾ ಸಮುದ್ರಗಳು. ನೋಡ್ರಿ, the Ganga, the Kaveri ಇವೇನವ? ನದಿಗಳು. ಆದ್ದರಿಂದ ನಾವು ದ ಅನ್ನೋದನ್ನು ಬಳಸಬೇಕು. ಯಾವುದೇ ನದಿ ಬರಲಿ, ಕಾವೇರಿ ತೋರಿ, ದೋಣಿ ತೋರಿ, ಕಾಳಿ ತೋರಿ, ಯಮುನಾ ತೋರಿ, ನರ್ಮದಾ ತೋರಿ, ಯಾವುದೇ ನದಿಗಳಿದ್ದರೂ ಕೂಡ ನಾವು ದ ಅನ್ನೋ ಯೂಸೇಜನ್ನು, ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು ಅನ್ನೋದು ಗೊತ್ತಿರಬೇಕು ನಮಗೆ. ಇಂದು ಮತ್ತು ಐಲ್ಯಾಂಡ್ಸ್, ಐಲ್ಯಾಂಡ್ಸ್ ಅಂದ್ರೆ ದ್ವೀಪಗಳು. ಯಾವುದೇ ದ್ವೀಪ ಇರಲಿ, the Andaman, the Lakshadweep, ಹೀಗೆ ಯಾವುದೇ ದ್ವೀಪ ಇರಲಿ ಜಗತ್ತಿನಲ್ಲಿ, ಅವುಗಳ ಏನು ಬಿಫೋರ್ ನಾವು ಏನು ಬಳಸಬೇಕು? ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ಇನ್ನು ಓಷಿಯನ್ಸ್, ಓಷಿಯನ್ಸ್ ಅಂದ್ರೆ ಸಾಗರಗಳು. ಜಗತ್ತಿನಲ್ಲಿರುವಂಥ ಎಲ್ಲ ಸಾಗರಗಳ ಮುಂದೆ ನಾವು ದ ಅನ್ನೋ ಏನಪ್ಪ ಅಂದ್ರೆ ಆರ್ಟಿಕಲನ್ನು ಬಳಸಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಮುಂದೆ ನೋಡೋದಾದ್ರೆ 10th usage, before the names of newspapers. Newspaper ಅಂದ್ರೆ ದಿನಪತ್ರಿಕೆಗಳು. ಯಾವುದೇ ದಿನಪತ್ರಿಕೆಗಳಿರಲಿ, ಅವುಗಳ ಎದುರುಗಡೆ ನಾವು ಅವುಗಳ ಬಿಫೋರ್ ನಾವು ದ ಆರ್ಟಿಕಲನ್ನು ಬಳಸಬೇಕು. ಎಕ್ಸಾಂಪಲ್ ನೋಡ್ರಿ, the Hindu, the Prajavani, the Vijayavani, the Samyukta Karnataka, the Deccan Herald, ಇನ್ನುಳಿದಂತೆ ಎಲ್ಲ ಭಾಷೆಗಳ ನ್ಯೂಸ್ ಪೇಪರ್ಗಳು ದ ಅನ್ನೋ ಆರ್ಟಿಕಲನ್ನು ತಗೊಳ್ತವೆ ಅವು. ನೆಕ್ಸ್ಟ್ ನೋಡೋದಾದ್ರೆ next usage, before the names of magazines. Magazines ಅಂದ್ರೇನು? ನಿಯತಕಾಲಿಕೆಗಳು ಅಂಥೇಳಿ ಹೇಳ್ತೇವಲ್ಲ, ಅವುಗಳ ಮುಂದ್ಗಡೆ ಕೂಡ ನಾವು ದ ಏನಪ್ಪ ಅಂದ್ರೆ ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ನೋಡ್ರಿ, the Yojana, the Spardha Vijetha, the Spardha Spoorthi, the Spardha Chanakya, the Butti, ಹೀಗೆ ಯಾವುದೇ ಆರ್ಟ್ ಏನಪ್ಪ ಅಂದ್ರೆ ಮ್ಯಾಗ್ಝಿನ್ಸ್ ಇರಲಿ, ಅವುಗಳ ಎದುರುಗಡೆ ನಾವು ದ ಅನ್ನೋ ಯೂಸೇಜನ್ನು ಬಳಸಬೇಕು, ಈ ಆರ್ಟಿಕಲನ್ನು ಬಳಸಬೇಕು. ನೆಕ್ಸ್ಟ್ ಯೂಸೇಜ್ ನೋಡೋದಾದ್ರೆ before the names of musical instruments. Musical instruments ಅಂದ್ರೆ ಸಂಗೀತ ವಾದ್ಯಗಳು. ಸಂಗೀತ ವಾದ್ಯಗಳ ಮುಂದ್ಗಡೆ ಕೂಡ ನಾವು ದ ಅನ್ನೋ ಆರ್ಟಿಕಲನ್ನು ಕಂಪಲ್ಸರಿಯಾಗಿ ಬಳಸಬೇಕು. ಯಾವ್ಯಾವ ಬರ್ತಾವೆ ಸಂಗೀತ ವಾದ್ಯಗಳು? The flute, the violin, the piano, ಹಿಂಗೆಲ್ಲ ಯಾವುದೇ ಸಂಗೀತ ವಾದ್ಯಗಳು ಬರಲಿ, ಅವುಗಳ ಮುಂದ್ಗಡೆ ನಾವು, ಅವುಗಳ ಬಿಫೋರ್ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್ ಯೂಸೇಜ್ ನೋಡೋದಾದ್ರೆ before the names of works. Works ಅಂದ್ರೇನು? ಪುಸ್ತಕಗಳು. ಯಾವುದೇ ಪುಸ್ತಕ ಇರಲಿ, ಅವುಗಳ ಮುಂದ್ಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ನೋಡ್ರಿ, the Ramayana, the Nakutanti, the Quran, the Mahabharata, ಹೀಗೆ ಯಾವುದೇ ವರ್ಕ್ಸ್ ಇರಲಿ, ದ ಏನಪ್ಪ ಅಂದ್ರೆ ರಾಮಾಯಣ ದರ್ಶನಂ ಅಂತೇಳಿ ಕುವೆಂಪು ಅವ್ರ ಕೃತಿ ಬರ್ತಾ, the Othello, the Romeo Juliet, ಹೀಗೆ ಯಾವುದೇ ಪುಸ್ತಕಗಳ ಬರಲಿ, ಅವುಗಳ ಮುಂದ್ಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ನೆಕ್ಸ್ಟ್ ಯೂಸೇಜ್ ನೋಡೋದಾದ್ರೆ 14 usage, before the names of famous ships, trains, aeroplanes, buses. ಅಂದರೆ ಯಾವುದೇ ಫೇಮಸ್ಸು ಶಿಪ್ಸ್ ಅಂದ್ರೇನು? ಹಡಗುಗಳು. ಯಾವುದೇ ಫೇಮಸ್ಸು ಹಡಗುಗಳ ಹೆಸರು, ಟ್ರೈನ್ಸ್ ಹೆಸರು, ಏರೋಪ್ಲೇನ್ಸ್ ಹೆಸರು, ಬಸ್ಸಸ್ ಹೆಸರು ಬಂದಾಗ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ಇದು ಏನು ವಿಕ್ರಾಂತ್ ಆಗಬೇಕು, ವಿಭ್ರಾಂತ್ ಆಗ್ಯದ. ವಿಕ್ರಾಂತ್, ವಿಕ್ರಾಂತ್ ಏನು ಹಡಗಿನ ಹೆಸರು ಅದ ಇದು. The Vikrant, the ಅನ್ನೋ ಆರ್ಟಿಕಲನ್ನು ಬಳಸ್ಬೋದು. ಇಲ್ಲಿ ಕೆ ಆಗಬೇಕು. ನೆಕ್ಸ್ಟ್ the Titanic, ಟೈಟಾನಿಕ ಹಡಗಿನ ಹೆಸರದ. The KK Express, KK Express ಅನ್ನೋದು ಇದು ಟ್ರೈನಿನ ಹೆಸರದ. The Air India, Air India ಇದು ಏರೋಪ್ಲೇನ್ ಹೆಸರದ. The Rajahamsa, ಇದು ಏನು ರಾಜಹಂಸ ಆಗಬೇಕು. ರಾಜಹಂಸ ಏನು ಬಸ್ಸಿನ ಹೆಸರದ. The VRL ಇದು ಬಸ್ಸಿನ ಹೆಸರು. ಹೀಗೆ ಏನು ಟ್ರೈನ್ಸು, ಶಿಪ್ಸು, ಏರೋಪ್ಲೇನ್ಸು, ಬಸ್ಸಸ್ಸು ಅವುಗಳ ನೇಮ್ ಮುಂದೆ ಕೂಡ ನಾವು ದ ಅನ್ನೋ ಆರ್ಟಿಕಲನ್ನು ಯೂಸ್ ಮಾಡಬೇಕು. ಮುಂದಿನ ಯೂಸೇಜ್ ನೋಡೋದಾದ್ರೆ next usage before the names of deserts. Deserts ಅಂದ್ರೇನು? ಮರುಭೂಮಿಗಳು. ಮರುಭೂಮಿಗಳು ಯಾವುವು ಬರ್ತಾವ? The Sahara, the Thar, Thar ಆಗಿದ್ದು ಥಾರ್ ಆಗಬೇಕು. The Thar, Thar, the Gobi, ಹೀಗೆ ಯಾವುದೇ ಮರುಭೂಮಿಗಳ ಹೆಸರಿದ್ರೂ ಕೂಡ ಅವುಗಳ ಮುಂದ್ಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ನೆಕ್ಸ್ಟ್ ಯೂಸೇಜ್ ನೋಡೋದಾದ್ರೆ before the superlative degree of adjective. ಇಂಗ್ಲೀಷ್ನಲ್ಲಿ ಮೂರು ಡಿಗ್ರೀಸ್ ಬರ್ತವೆ. ಡಿಗ್ರೀಸ್ ಆಫ್ ಕಂಪ್ಯಾರಿಸನಲ್ಲಿ 3 degrees. First one positive degree, second one comparative degree, third one ಯಾವ್ದು ಬರ್ತಾ? ಸೂಪರ್ಲೇಟಿವ್ ಡಿಗ್ರಿ ಬರ್ತಾ. ಆ ಸೂಪರ್ಲೇಟಿವ್ ಡಿಗ್ರಿ ಎದುರುಗಡೆ ಏನು ಮುಂದ್ಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಯೂಸ್ ಮಾಡಬೇಕು ಅಂತೇಳಿ ನಮಗೆ ಗೊತ್ತಿರಬೇಕು. ನೋಡ್ರಿ, Vidya is the tallest girl in the class. ಇಲ್ಲಿ ಟಾಲೆಸ್ಟ್, ಟಾಲೆಸ್ಟ್ ಏನದನು ಇದು ಸೂಪರ್ಲೇಟಿವ್ ಫಾರ್ಮ್ ಅದ. ಟಾಲರ್, ಟಾಲರ, the tallest ಬರ್ತಾ. Next Kuvempu the most popular poet. Kuvempu is the, is ಬರ್ಬೇಕಿಲ್ಲಿ. Kuvempu is the most popular poet. The most popular, the most popular, popular, more popular, the most popular. Popular positive ಬರ್ತದೆ, ಮೋರ್ ಪಾಪ್ಯುಲರ್ ಕಂಪ್ಯಾರಿಟಿವ್ ಬರ್ತದೆ, the most popular superlative ಬರ್ತದೆ. ಈ ಮೋಸ್ಟ್ ಪಾಪ್ಯುಲರ್ ಎದುರುಗಡೆ ನಾವು ದ ಅನ್ನೋ ಆರ್ಟಿಕಲನ್ನು ಯೂಸ್ ಮಾಡಬೇಕು. ನೆಕ್ಸ್ಟ್ ಯೂಸೇಜ್ ನೋಡೋದಾದ್ರೆ before the names of historical monuments. Historical monuments ಅಂದ್ರೆ ಐತಿಹಾಸಿಕ ಸ್ಮಾರಕಗಳು ಯಾವುದೇ ಇರಲಿ, ಅವುಗಳ ಎದುರುಗಡೆ ಕೂಡ ನಾವು, ಅವುಗಳ ಬಿಫೋರ್ ಕೂಡ ನಾವು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ನೋಡ್ರಿ, ಇದು ದ ತೋರುತ್ತೆ, ಇದು ದ ಅನ್ನೋ ಆರ್ಟಿಕಲನ್ನು ಬಳಸಬೇಕು. ಈ ಗೋಲ್ ಗುಮ್ಮಜ್ ಇದೆ ನೋಡು, ಇದರ ಎದುರುಗಡೆ ಕೂಡ ಇಲ್ಲಿ ದ ಅನ್ನೋ ಆರ್ಟಿಕಲು ಬರುತ್ತಾ. ಇದು ಹಿಸ್ಟೋರಿಕಲ್ ಮಾನ್ಯುಮೆಂಟ್ಸ್ ಅದಲ್ಲ. Next the Taj Mahal, the Red Fort. ಅಂದರೆ ಯಾವುದೇ ಹಿಸ್ಟೋರಿಕಲ್ ಮಾನ್ಯುಮೆಂಟ್ಸು ಸ್ಮಾರಕಗಳಿದ್ರೆ ಅದರ ಎದುರುಗಡೆ ನಾವು ದ ಅನ್ನೋದನ್ನು ಬಳಸ್ಬೋದು. ನೆಕ್ಸ್ಟ್ ಯೂಸೇಜ್ ನೋಡೋದಾದ್ರೆ last usage before the names of nationality. Nationality ಅಂದ್ರೆ ರಾಷ್ಟ್ರೀಯತೆ. The Indian, ಎಕ್ಸಾಂಪಲ್ ನೋಡೋದಾದ್ರೆ the Indian, the Pakistani, the American, ಇವೇನು ರಾಷ್ಟ್ರೀಯತೆಗಳು. ಇವುಗಳ ಎದುರು ಕೂಡ ನಾವು, ಇವುಗಳ ಬಿಫೋರ್ ಕೂಡ ನಾವು ದ ಅನ್ನೋ ಆರ್ಟಿಕಲ್ಲು ಬಳಸ್ಬೋದು. ಇಷ್ಟೊತ್ತು ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಈ ಕ್ಲಾಸ್ನಲ್ಲಿ ಏನಾದರೂ ತಮಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ಕ್ವಶನನ್ನು ಕೂಡ ತಾವು ಕೇಳ್ಬೋದು. ಹೀಗೆ ಕ್ಲಾಸ್ಗಳು ಸರಳವಾದ ರೀತಿಯಲ್ಲಿ ಇಂಗ್ಲೀಷ್ ಗ್ರಾಮರನ್ನು ಕಲಿಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಈ ಕ್ಲಾಸ್ ಇಷ್ಟ ಆದರೆ ತಮಗೆ ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ.